Hi friends, welcome to my channel. Friends, ನನ್ನ ಚಾನಲ್ ನಲ್ಲಿ ಬೇಸಿಕ್ ಟು ಅಡ್ವಾನ್ಸ್ ವರೆಗೂ ಟೈಲರಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದೀನಿ. ಅದರಲ್ಲಿ ಇದು 30ನೇ ವಿಡಿಯೋ. ಈ ವಿಡಿಯೋದಲ್ಲಿ ನಾನು ನಿಮಗೆ ಕ್ವಿಕ್ ಆಗಿ ಬ್ಲೌಸ್ ನಲ್ಲಿನೇ ಮೆಜರ್ಮೆಂಟ್ ತಗೊಂಡು ನಾರ್ಮಲ್ ಬ್ಲೌಸ್ ನ ಕಟಿಂಗ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. Already normal blouse cutting already one time ನಾನು ಅಪ್ಲೋಡ್ ಮಾಡಿದ್ದೀನಿ. ಬಟ್ ಇವತ್ತು ಫುಲ್ ಬ್ಲೌಸ್ ನಲ್ಲಿನೇ ಜಾಸ್ತಿ ನಾವು ಯಾವುದೇ ರೀತಿ ಟೇಪ್ ಯೂಸ್ ಮಾಡ್ದೇನೆ ಕ್ವಿಕ್ ಆಗಿ ಫಾಸ್ಟ್ ಆಗಿ ಲೈನಿಂಗ್ ಅಳತಿ ಬ್ಲೌಸ್ನೇ ತಗೊಂಡು ಅಳತಿ ಬ್ಲೌಸ್ ಎಲ್ಲಾ ಮೆಜರ್ಮೆಂಟ್ ನ ತಗೊಂಡು ಯಾವ ತರ ಕಟಿಂಗ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಯಾರಾದ್ರೂ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಟ್ಕೊಳ್ರಿ. ನೀವು ಇದೇ ತರ ನೀವು ಟೈಲರಿಂಗ್ ಕ್ಲಾಸ್ ನ ಕಲಿಬಹುದು. ಇದು ಬಂದು 30ನೇ ಕ್ಲಾಸ್. ಈ 30ನೇ ಕ್ಲಾಸ್ ನಲ್ಲಿ ನಾರ್ಮಲ್ ಬ್ಲೌಸ್ನೇ, ಬಟ್ ಯಾವುದೇ ರೀತಿ ಟೇಪ್ ನಾವು ಜಾಸ್ತಿ ಯೂಸ್ ಮಾಡದೇನೆ ಬ್ಲೌಸ್ ನಲ್ಲಿನೇ ಎಲ್ಲಾ ಮೆಜರ್ಮೆಂಟ್ ನ ತಗೊಂಡು ಯಾವ ತರ ಸ್ಟಿಚ್ ಮಾಡ್ಬೇಕು ಅನ್ನೋದನ್ನ ಇವತ್ತಿನ ಕ್ಲಾಸ್ ನಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡ್ರಿ, ಮತ್ತೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತೆ ಆದಷ್ಟು ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತೀರಾ ಲೇಟ್ ಮಾಡ್ದೇನೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಬಂದು ಬ್ಲೌಸ್ ಪೀಸ್. ಇದು ಪೀಸ್ ನಲ್ಲಿ ತಗೊಂಡಿದ್ದೀನಿ ನಾನು, ಬಟ್ಟೆ ಸಪರೇಟ್ ಆಗಿ ಬಟ್ಟೆ ತಗೊಂಡಿಲ್ಲ, ಪೀಸ್ ನಲ್ಲಿ ತಗೊಂಡಿದ್ದೀನಿ. ಇದು ನಾರ್ಮಲ್ ಬ್ಲೌಸ್, ಅಂದ್ರೆ ವಿತೌಟ್ ಲೈನಿಂಗ್ ಬ್ಲೌಸ್. ನಾನು ಇದನ್ನ ಈ ತರ ಫೋಲ್ಡ್ ಮಾಡ್ಕೊಂತ ಇದ್ದೀನಿ. ಈ ತರ ನನ್ಗ ಬ್ಲೌಸಿಗೆ ಎಷ್ಟು ಬೇಕು ಬಟ್ಟಿನ ಅಷ್ಟು ಫೋಲ್ಡ್ ಮಾಡ್ಕೊಂತ ಇದ್ದೀನಿ. ಈ ತರ ಫೋಲ್ಡ್ ಮಾಡ್ಕೊಂಡು ಕೆಳಗಡೆ ಅಂಚಿ ಇರುತ್ತಲ್ಲ, ಈ ಅಂಚಿ ಸೈಡ್ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ ನೋಡ್ರಿ. ಇದನ್ನ ಒಂದ್ ಸ್ವಲ್ಪ ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಸ್ವಲ್ಪ ಲೈಟ್ ಆಗಿ, ಜಾಸ್ತಿ ಬಟ್ಟಿ ಕಟ್ ಮಾಡಬಾರ್ದು. ಹಾಕೊಂಡು ಈ ತರ ಫೋಲ್ಡ್ ಮಾಡ್ಕೊಂಡು, ಇದು ಕ್ಲೋಸ್ ಇರೋದು ನಮ್ ಸೈಡ್ ಇರಬೇಕು, ಓಪನ್ ಇರೋದು ನಮ್ಮ ಎದುರುಗಡೆ ಸೈಡ್ ಇರ್ಬೇಕು. ನಾವು ಕಟಿಂಗ್ ಮಾಡಕ್ ಕುಂತಿರ್ತೀವಲ್ಲ, ನಮ್ ಸೈಡ್ ನಮ್ ಕ್ಲೋಸ್ ಇರೋದಿರ್ಬೋದು, ಓಪನ್ ಇರೋದು ನಮ್ಮ ಅಪೋಸಿಟ್ ಸೈಡ್ ಇರ್ಬೇಕು. ಫಸ್ಟ್ ಬಂದು ಲೆಂತ್ ಉದ್ದ ಮಾರ್ಕ್ ಮಾಡ್ಕೋಬೇಕು. ಉದ್ದ ಮಾರ್ಕ್ ಮಾಡ್ಕೊಳೋದಕ್ಕಿಂತ ಮೊದಲು ಲೈನಿಂಗ್ ಬಟ್ಟಿ ಇರಂಗಿಲ್ಲ ಇದಕ್ಕ, ನಾರ್ಮಲ್ ಬ್ಲೌಸ್ ಆಗಿರೋದ್ರಿಂದ ಫಸ್ಟ್ ಇಲ್ಲಿ 1.5 ಇಂಚಿಗೆ ಫಸ್ಟ್ ನಾವು ಮಾರ್ಕ್ ಮಾಡ್ಕೋಬೇಕು. ಇದರಲ್ಲಿ ನಾವು ಈ ತರ ಫೋಲ್ಡ್ ಮಾಡ್ಬೇಕು, ಹಾಗಾಗಿ 1.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಈ ತರ 1.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕಂದ್ರೆ ಟೇಪ್ ಬೇಕೇ ಬೇಕು. ಮತ್ತೆ ಇದಕ್ಕೂ ಟೇಪ್ ಇರ್ಲಾರ್ದೇನೆ ಅಳತಿ ಮಾಡಕ್ ಆಗಂಗಿಲ್ಲ, ಟೇಪ್ ಬೇಕೇ ಬೇಕು ಇದಕ್ಕೆ. ಈ ತರ 1.5 ಇಂಚಿಗೆ ಫಸ್ಟ್ ಮಾರ್ಕ್ ಮಾಡ್ಕೊಂಡು ಒಂದು ಸ್ಕೇಲ್ ಇಂದ ಒಂದು ಸ್ಕೇಲ್ ಲೈನ್ ಹಾಕೋಬೇಕು. ಇದು ಬಂದು ಫೋಲ್ಡಿಂಗ್ ಆಯ್ತು. ಇಲ್ಲಿಂದ ನಾವು ಇವಾಗ ಮೇಲ್ಗಡೆ ಉದ್ದ ಎಷ್ಟಿದೆ ಬ್ಲೌಸ್ ಇಂದ ಅನ್ನೋದು ಅಳತಿ ತಗೋಬೇಕು. ಇವಾಗ ನಾನು ಈ ಬ್ಲೌಸ್ ನಲ್ಲಿನೇ ಅಳತಿ ತಗೊಂತೀನಿ. ಈ ಮೇಲ್ಗಡೆ ಶೋಲ್ಡರ್ ಇರುತ್ತಲ್ಲ, ಶೋಲ್ಡರ್ ಇಂದ ಕೆಳಗಡೆವರೆಗೂ ಬ್ಯಾಕ್ ಸೈಡ್ ಇಂದ ಹಿಂದ್ಗಡೆ ಬಾಗ್ಲಿಂದ ತಗೋಬೇಕು ಅಳತಿನ. ಈ ಶೋಲ್ಡರ್ ಇಂದ ಇಟ್ಕೊಂಡು ಕೆಳಗಡೆವರೆಗೂ ಉದ್ದ ಎಷ್ಟಿದೆ ಅನ್ನೋದನ್ನ ಈ ತರ ಅಳತಿ ತಗೋಬೇಕು.
ಇಷ್ಟ ಅಳತಿ ತಗೊಂಡು ಎಲ್ಲಿಗೆ ಬಂದಿರುತ್ತೆ ಅಲ್ಲಿಗೆ ಮಾರ್ಕ್ ಮಾಡಿ ಅದ್ರ ಮೇಲ್ ಅದರಿಂದ ಇನ್ನ ಅರ್ಧ ಇಂಚ್ ಮೇಲ್ಗಡೆ ಮಾರ್ಕ್ ಮಾಡ್ಕೋಬೇಕು. ಈ ಉದ್ದಕ್ಕೆ ಎಷ್ಟು ಮಾರ್ಕ್ ಮಾಡ್ಕೊಂಡಿದೀವಲ್ಲ ಅಲ್ಲಿಂದ ಇದು ಇಲ್ಲಿಗೆ ಬಂದಿದೆ ಉದ್ದ, ಇನ್ನ ಅರ್ಧ ಇಂಚ್ ಮೇಲ್ಗಡೆ ಮಾರ್ಕ್ ಮಾಡ್ಕೋಬೇಕು. ಇದು ಅರ್ಧ ಇಂಚ್ ಯಾಕಂದ್ರೆ ಶೋಲ್ಡರ್ ಜಾಯಿಂಟ್ ಮಾಡಕ್ ಬೇಕಾಗುತ್ತೆ. ನೆಕ್ಸ್ಟ್ ಬಂದು ನಮಗೆ ಆರ್ಮೋಲ್ ಡೌನಿಂಗು ಶೋಲ್ಡರ್ ಇವು ಎರಡನ್ನೂ ನಾವು ತಗೋಬೇಕಂದ್ರೆ ಈ ಬ್ಲೌಸ್ ನಲ್ಲಿ ಸ್ಟಿಚಿಂಗ್ ಮಾಡಿದ್ರಲ್ಲಿ ಸೈಡ್ ಫಿಟ್ಟಿಂಗ್ ಸೈಡ್ ಇರುತ್ತಲ್ವಾ, ತೋಳ್ ಅಟ್ಯಾಚ್ ಮಾಡಿರುತ್ತೆ ಇಲ್ಲಿಂದ ಇಲ್ಲಿವರೆಗೂ ಈ ಕೆಳಗಡೆಯಿಂದ ಇದನ್ನ ಈ ತರ ತಗೊಂಡು ಈ ಕಡೆ ಸೈಡ್ ಇಲ್ಲಿಂದ ಇಲ್ಲಿಗೆ ಇದನ್ನ ನಾವು ಈ ತರ ಅಳತಿ ತಗೋಬೇಕು. ಅಳತಿ ತಗೊಂಡು ಎಲ್ಲಿಗೆ ಅಳತಿ ಬಂದಿರುತ್ತೆ ಅಲ್ಲಿಗೆ ಮಾರ್ಕ್ ಮಾಡ್ಬೇಕು. ಮತ್ತೆ ಇದು ಇವಾಗ ನಮಗೆ ಕರೆಕ್ಟ್ ಆಗಿ ಮೆಜರ್ಮೆಂಟ್ ಬಂದಿದೆ, ಹಾಗಾಗಿ ಇದಕ್ಕಿಂತ ಇನ್ನ ಅರ್ಧ ಇಂಚು ಮೇಲ್ಗಡೆ ಇನ್ನ ನಾವು ಮಾರ್ಕ್ ಮಾಡ್ಕೋಬೇಕು. ಇವಾಗ ಈ ಮಾರ್ಕ್ ಏನಿದೆ ಇದು ನಮಗೆ ಕರೆಕ್ಟ್ ಅಲ್ಲ, ಈ ಮಾರ್ಕ್ ಕರೆಕ್ಟ್. ಅಂದ್ರೆ ನಾವು ಇದು ಸ್ಟಿಚ್ ಮಾಡಿದಾಗ ಇಲ್ಲಿ ತೋಳ್ ನಾವು ಹಚ್ಚಿದಾಗ ಕರೆಕ್ಟ್ ಆಗಿ ಈ ಮೆಜರ್ಮೆಂಟ್ ಇದು ಬರುತ್ತೆ. ಈ ತರ ಇದನ್ನ ಮಾರ್ಕ್ ಮಾಡ್ಕೋಬೇಕು. ಸೈಡ್ ಫಿಟ್ಟಿಂಗ್ ಸೈಡ್ ಈ ತರ ನಾವು ಮಾರ್ಕ್ ಮಾಡ್ಕೊಂಡು ಇವಾಗ ಮೇಲ್ಗಡೆ ಲೈನ್ ಇಂದ ಈ ಕೆಳಗಡೆ ಲೈನ್ ವರೆಗೂ ಇದನ್ನ ಅಳತಿ ತಗೋಬೇಕು. ಈ ತರ ಇದಕ್ಕೊಂದ್ ಸ್ವಲ್ಪ ಟೇಪ್ ಬೇಕಾಗುತ್ತೆ, ಮತ್ತೆ ಇದಕ್ಕೂ ಟೇಪ್ ಇಲ್ಲದೆ ಇರೋದ್ರ ತರ ಬರಂಗಿಲ್ಲ. ಇದು ಒಂದ್ ಸ್ವಲ್ಪ ಇಲ್ಲಿವರೆಗೂ ನಾವು ಇಷ್ಟು ಅಳತಿ ತಗೊಂಡಾದ್ಮೇಲೆ ಇದಕ್ಕೊಂದ್ ಸ್ವಲ್ಪ ಟೇಪ್ ಬೇಕಾಗುತ್ತೆ. ಇಲ್ಲಿಂದ ಇಲ್ಲಿಗೆ ಇವಾಗ 5.5 ಇಂಚ್ ಬಂತಲ್ಲ, ಈ 5.5 ಇಂಚ್ನೇ ಮತ್ತೆ ನಾವು ಈ ಕಡೆ ಶೋಲ್ಡರ್ ಸೈಡ್ ಮಾರ್ಕ್ ಮಾಡ್ಕೋಬೇಕು. 5.5 ಇಂಚು ಶೋಲ್ಡರು ಮತ್ತೆ 5.5 ಇಂಚು ಆರ್ಮೋಲ್ ಡೌನಿಂಗು ಆಯ್ತು. ಇವಾಗ ನಮಗೆ ಈ ತರ ನಾವು ಮಾರ್ಕ್ ಮಾಡ್ಕೋಬಹುದು. ನಮಗೆ ಈ ಶೋಲ್ಡರ್ ಆರ್ಮೋಲ್ ಡೌನಿಂಗ್ ಕರೆಕ್ಟ್ ಆಗಿ ಸಿಗ್ಬೇಕಂದ್ರೆ ಈ ಸೈಡ್ ಫಿಟ್ಟಿಂಗ್ ಸೈಡ್ ಇದನ್ನ ನಾವು ಇಲ್ಲಿ ಅಳತಿ ಕರೆಕ್ಟ್ ಆಗಿ ಅಳತಿ ತಗೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಇಲ್ಲಿಗೆ ಎಷ್ಟು ಬಂದಿರುತ್ತೆ ಇದನ್ನ ಇಲ್ಲಿ ನಾವು ಮಾರ್ಕ್ ಮಾಡ್ಕೋಬಹುದು. ಇವಾಗ ಇಲ್ಲಿ 5.5 ಇಂಚ್ ಇದೆ ಅಲ್ಲ, ಇದೇ 5.5 ಇಂಚ್ ಮತ್ತೆ ಇಲ್ಲಿ ಕೂಡ ಬರ್ಬೇಕು ನಮಗೆ. ಇಲ್ಲಿ ಕೂಡ ಕರೆಕ್ಟ್ ಆಗಿ 5.5 ಇಂಚ್ ಇರ್ಬೇಕು. ಈ ತರ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇವಾಗ ಬ್ಯಾಕ್ ಡೀಪ್ ಮಾರ್ಕ್ ಮಾಡ್ಕೋಬೇಕು. ಬ್ಯಾಕ್ ಡೀಪ್ ಮಾರ್ಕ್ ಮಾಡ್ಬೇಕಂದ್ರೆ ಈ ಬ್ಲೌಸ್ ನಲ್ಲಿ ಈ ಬ್ಯಾಕ್ ಡೀಪ್ ಇದು ಇದೆ ಅಲ್ವಾ, ಇದು ಒಂದು ಡೀಪ್. ಇದ್ರ ಕೆಳಗಡೆ ಬಟ್ಟಿ ಇರುತ್ತಲ್ಲ, ಈ ಬಟ್ಟಿನ ಹಿಂಗ್ ಮಧ್ಯದಲ್ಲಿ ಫೋಲ್ಡ್ ಮಾಡ್ಕೊಂಡು ಇಲ್ಲಿಂದ ಇಲ್ಲಿಗೆ ಇದನ್ನ ಅಳತಿ ತಗೊಂಡ್ಬಿಟ್ರೆ ಇದು ಬ್ಯಾಕ್ ಡೀಪ್ ನಮಗೆ ಇಲ್ಲೇ ಸಿಕ್ಬಿಡುತ್ತೆ. ಟೋಟಲ್ ಆಗಿ ಎಷ್ಟು ಉದ್ದ ಇದೆ, ನೆಕ್ಕಿಂದು ಉದ್ದ ಎಷ್ಟಿದೆ ಅನ್ನೋದು ಇದರಲ್ಲೇ ಸಿಕ್ಬಿಡುತ್ತೆ. ಈ ತರ ಮಾರ್ಕ್ ಮಾಡ್ಕೋಬೇಕು. ಇದನ್ನ ಇಲ್ಲಿಂದ ಇಲ್ಲಿಗೆ ಸ್ಕೇಲ್ ನ ಲೈನ್ ಹಾಕೋಬೇಕು. ನೆಕ್ಸ್ಟ್ ಇಲ್ಲಿ ಶೋಲ್ಡರ್ ಇರುತ್ತಲ್ವಾ, ಈ ಶೋಲ್ಡರ್ ನಲ್ಲಿ 5.5 ಇಂಚ್ ಏನ್ ಮಾರ್ಕ್ ಮಾಡಿದೀವಲ್ಲ, ಈ 5.5 ಇಂಚ್ ನಲ್ಲಿ ಎರಡು ಭಾಗ ಮಾಡ್ಬೇಕು. 5.5 ಇಂಚ್ ನಲ್ಲಿ ಎರಡು ಭಾಗ ಮಾಡಿದ್ರೆ 2.75 ಇಂಚ್ ಬರುತ್ತೆ ಒಂದ್ ಸೈಡ್ ಇಂದು. ಈ ತರ ಎರಡು ಭಾಗ ಮಾಡ್ಕೊಂಡು ಇದು ಒಂದ್ ಸೈಡ್ ಇಂದ ಬಂದು ಶೋಲ್ಡರ್ಗೆ, ಇನ್ನು ಒಂದ್ ಸೈಡ್ ಇಂದ ಬಂದು ನೆಕ್ ಬಿಡುತ್ತು, ಅಂದ್ರೆ ನೆಕ್ ಇಂದು ಅಗಲ. ಇವಾಗ ಇಲ್ಲಿ ಮಾರ್ಕ್ ಮಾಡಿದ್ವಲ್ಲ, ಇದನ್ನ ನಾವಿಲ್ಲಿ ಸ್ಟ್ರೇಟ್ ಆಗಿ ಮಾರ್ಕ್ ಮಾಡ್ಕೋಬೇಕು.
ಈ ತರ ಮಾರ್ಕ್ ಮಾಡ್ಕೊಂಡು ಇಲ್ಲಿ ನಾವು ನೆಕ್ಕದು ಶೇಪ್ ತೆಗಿಬೇಕಂದ್ರೆ ಈ ಲೈನ್ ಹಾಕಿದೀವಲ್ಲ, ಈ ಲೈನ್ ಬಿಟ್ಟು ಒಂದ್ ಸ್ವಲ್ಪ ಒಳಗಡೆ ಒಂದ್ ಕಾಲ್ ಇಂಚು ಒಳಗಡೆ ಶೇಪ್ ನ ಮಾರ್ಕ್ ಮಾಡ್ಕೋಬೇಕಾಗ್ತೈತಿ. ಯಾಕಂದ್ರೆ ನಾವು ಕರೆಕ್ಟ್ ಆಗಿ ಇಲ್ಲಿಗೆ ನಾವು ಮಾರ್ಕ್ ಮಾಡ್ಕೊಂಡ್ರೆ ಸ್ಟಿಚಿಂಗ್ ಆದ್ಮೇಲೆ ಇದು ನಮಗೆ ಹೊರಗಡೆ ಬರುತ್ತೆ, ಇನ್ನೊಂದ್ ಸ್ವಲ್ಪ ಇದು ಶೋಲ್ಡರ್ ಸಣ್ಣದಾಗುತ್ತೆ. ಈ ಶೋಲ್ಡರ್ ನಮಗೆ ಕರೆಕ್ಟ್ ಆಗಿ ಬರ್ಬೇಕಂದ್ರೆ ಈ ಕಾಲ್ ಇಂಚ್ ಒಳಗಡೆ ನಾವು ಇದನ್ನ ಇಲ್ಲಿ ಅಷ್ಟೇ, ಇಲ್ಲಿ ಬಂದಾಗ ನೀವು ಡೀಪ್ ನ ಹೊರಗಡೆ ತಗೋಬಹುದು. ಈ ತರ ಇಲ್ಲಿ ಬ್ರಾಡ್ ಮಾಡ್ಕೋಬಹುದು, ಅಂದ್ರೆ ಅಗಲ ಮಾಡ್ಕೋಬಹುದು. ಇಲ್ಲಿ ಮಾತ್ರ ಒಂದ್ ಕಾಲ್ ಇಂಚ್ ಒಳಗಡೆನೆ ಇರ್ಬೇಕು. ಈ ತರ ಮಾರ್ಕ್ ಮಾಡ್ಕೊಂಡು ಇವಾಗ ಇಲ್ಲಿ 1 ಇಂಚ್ ಈ ತರ ಮಾರ್ಕ್ ಮಾಡ್ಬೇಕು. ಮಾರ್ಕ್ ಮಾಡಿ ಆರ್ಮೋಲ್ದು ಶೇಪ್ ನ ಮಾರ್ಕ್ ಮಾಡ್ಬೇಕು. ಈ ತರ ಶೇಪ್ ನ ಮಾರ್ಕ್ ಮಾಡ್ಕೊಂಡು ಇವಾಗ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ನ ಮೆಜರ್ಮೆಂಟ್ ಮಾಡ್ಕೋಬೇಕು. ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಮಾಡ್ಬೇಕಂದ್ರೆ ಬ್ಯಾಕ್ ಸೈಡ್ ಇಂದ ತಗೋಬೇಕು. ಬ್ಯಾಕ್ ಸೈಡ್ ಇಂದ ತಗೋಬೇಕಂದ್ರೆ ಬ್ಲೌಸ್ ಇರುತ್ತಲ್ಲ, ಅಳತಿ ಬ್ಲೌಸ್, ಅದು ಯಾವುದೇ ರೀತಿ ಸುಕ್ಕಿರಬಾರ್ದು. ಆ ತರ ಅದನ್ನ ನೀಟಾಗಿ ಐರನ್ ಮಾಡ್ಕೋಬೇಕು. ಐರನ್ ಮಾಡ್ಕೊಂಡು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ನ ತಗೋಬೇಕು. ಇದನ್ನ ಈ ತರ ಹಿಂಗ್ ನೀಟಾಗಿ ಹಾಕೋಬೇಕು. ಹಾಕೊಂಡು ಈ ಕಡೆ ಸೈಡ್ ಇಂದ ಈ ಕಡೆ ಸೈಡ್ ವರೆಗೂ ಎಷ್ಟಿದೆ ಉದ್ದ ಅನ್ನೋದನ್ನ ನೋಡ್ಕೋಬೇಕು. ಇದರಲ್ಲಿ ಇವಾಗ 17.5 ಇಂಚ್ ಬರ್ತಾ ಇದೆ. 17.5 ಒಂದ್ ಸೈಡ್ ಇಂದ ಆದ್ರೆ ಇನ್ನ ಮುಂದಿಂದ 17.5 ಇಂಚು ಅಂದ್ರೆ ನಮಗೆ 35 ಇಂಚ್ ಆಯ್ತು. 35 ಇಂಚ್ನ 4 ಭಾಗ ಮಾಡ್ಬೇಕು. ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ನ ನಾವು ಮಾರ್ಕ್ ಮಾಡ್ಬೇಕಂದ್ರೆ 35 ಇಂಚ್ನ 4 ಭಾಗ ಮಾಡ್ಬೇಕು. 4 ಭಾಗ ಯಾವ ತರ ಮಾಡ್ಬೇಕಂದ್ರೆ 35 ಇಂಚ್ ಎಲ್ಲಿಗೆ ಬಂದಿದೆ ಅಲ್ಲಿ ಫೋಲ್ಡ್ ಮಾಡ್ಬೇಕು. ಟೇಪ್ ನ ಒನ್ ಟೈಮು ಮಡಚ್ಬೇಕು, ಮತ್ತೆ ಇನ್ನೊಂದ್ ಟೈಮ್ ಮಡಚ್ಬೇಕು. ಈ ತರ ಇದು ಈಸಿ ಮೆಥಡ್. ಇವಾಗ ಇದ್ರಲ್ಲಿ 4 ಭಾಗ ಆಯ್ತು, 1 2 3 4. ಇವಾಗ ಒಂದ್ ಸೈಡ್ ಇಂದ ಎಷ್ಟು ಬಂದಿರುತ್ತೆ ನೋಡ್ಕೋಬೇಕು. 8.75 ಇಂಚ್ ಬರ್ತಾ ಇದೆ ಒಂದ್ ಸೈಡ್ ಇಂದ. ಒಂದ್ ಸೈಡ್ ಇಂದ 8.75 ಇಂಚ್ನ ಇಲ್ಲಿ ನಾವು ಮಾರ್ಕ್ ಮಾಡ್ಬೇಕು. ಇದು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಇಂದ ಮಾರ್ಕ್. ನೆಕ್ಸ್ಟ್ ಇವಾಗ ಇದು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಇಂದ ಮಾರ್ಕ್ ಆಯ್ತು. ಇಲ್ಲಿ ಬಂದು ಸುತ್ತಳತಿದ್ ಮಾರ್ಕ್ ಮಾಡ್ಬೇಕು. ಮತ್ತೆ ಸುತ್ತಳತಿದ ಅಳತಿ ತಗೋಬೇಕು. ಇದನ್ನ ಉಕ್ಸಿನ ಮಣಿ ಮಾಡಿರ್ತೇವಲ್ಲ, ಈ ಪಟ್ಟಿ ಬಿಟ್ಟು ಅಳತಿ ತಗೋಬೇಕು. ಈ ತರ ಸುತ್ತಲೂ ಈ ತರ ಅಳತಿ ತಗೋಬೇಕು. ಟೋಟಲ್ ಆಗಿ ಕರೆಕ್ಟ್ ಆಗಿ ಇಲ್ಲಿಂದ ಇಲ್ಲಿವರೆಗೂ 27 ಇಂಚ್ ಇದೆ. ಈ 27 ಇಂಚ್ನಲ್ಲಿ ಕೂಡ ಇವಾಗ ನಾವು 4 ಭಾಗ ಮಾಡ್ಬೇಕು. 4 ಭಾಗ ಮಾಡಿದ್ರೆ ಒಂದ್ ಸೈಡ್ ಇಂದ ಬಂದು ಇದರಲ್ಲಿ 6.75 ಇಂಚ್ ಬರ್ತಾ ಇದೆ. 7 ಇಂಚಿಗೆ 1 ಪಾಯಿಂಟ್ ಕಡಿಮೆ ಬರ್ತಾ ಇದೆ. ಇಲ್ಲಿ 7 ಇಂಚ್ 1 ಪಾಯಿಂಟ್ ಏನ್ ಕಡಿಮೆ ಬರ್ತಾ ಇದೆಯಲ್ಲ ಅದನ್ನ ಇಲ್ಲಿ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಇನ್ನ 1 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು. ಅಂದ್ರೆ 6.75 ಇಂಚ್ ಬರ್ತಾ ಇದೆಯಲ್ಲ, 7.75 ಇಂಚ್ ಮಾರ್ಕ್ ಮಾಡ್ಕೋಬೇಕು. ಯಾಕಂದ್ರೆ ಇಲ್ಲಿ ಬ್ಯಾಕ್ ಟಕ್ಸ್ ಹಿಡಿತೀವಲ್ಲ ನಾವು, ಹಿಂದ್ಗಡೆ ಭಾಗದ ಟಕ್ಸ್ ಹಿಡಿತೀವಿ, ಅದಕ್ಕೋಸ್ಕರ 1 ಇಂಚು ಇಲ್ಲಿ ಎಕ್ಸ್ಟ್ರಾ ಮೊದ್ಲೇ ನಾವು ಮಾರ್ಕ್ ಮಾಡ್ಕೋಬೇಕು. ಇಷ್ಟಾದ್ಮೇಲೆ ಈ ಕಡೆ ಸೈಡ್ ಬಟ್ಟಿಗೆ ಇಲ್ಲಿ ಎಕ್ಸ್ಟ್ರಾ ಬಟ್ಟಿ ಬಿಟ್ಕೊಂತೇವಲ್ಲ ಅದಕ್ಕ ಅಲ್ಲಿ ಮಾರ್ಕ್ ಮಾಡ್ಕೋಬೇಕು.
ಈ ಕಡೆ ಒಂದ್ 2.5 ಇಂಚು, ಈ ಕಡೆ ಒಂದ್ 2.5 ಇಂಚು ನಾ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೀವು ಬೇಕಂದ್ರೆ ಒಂದ್ 2 ಇಂಚ್ ಅಷ್ಟೇನಾದ್ರೂ ಮಾರ್ಕ್ ಮಾಡ್ಬೋದು ಈ ತರ. ಇದಾದ್ಮೇಲೆ ಈ ಶೋಲ್ಡರ್ ಮಧ್ಯದಲ್ಲಿ ಇಲ್ಲಿ ಟಕ್ಸಿಗೆ ಮಾರ್ಕ್ ಮಾಡಬೇಕು. ಈ ತರ ಲೈನ್ ಹಾಕೊಂಡ್ ಕೈ ಬಿಡಬೇಕು. ಆಮೇಲೆ ನಾವು ಇದನ್ನ ಸ್ಟಿಚ್ ಮಾಡ್ಬೋದು. ಇದು ಬಂದು ಒಂದ್ 3 ಇಂಚ್ ಅಷ್ಟು ಉದ್ದ ಇರ್ಬೇಕಾಗತ್ತೆ ಈ ಟಕ್ಸ್ ಬಂದು. ನೆಕ್ಸ್ಟ್ ಇದು ಆರ್ಮೋಲ್ದನ್ನ ನಾವು ಚೆಕ್ ಮಾಡ್ಕೋಬೇಕು ಯಾವ ತರ ಕರೆಕ್ಟ್ ಆಗಿ ಬಂದಿದ್ದೇನೆ ಇಲ್ಲ ಅನ್ನೋದನ್ನ. ಇಲ್ಲಿ ಅರ್ಧ ಇಂಚ್ ಮೇಲ್ಗಡೆ ಬಿಟ್ಟಿದ್ದೀವಲ್ಲ, ಅರ್ಧ ಇಂಚ್ ಬಿಟ್ಟು ಇಲ್ಲಿ ಕರೆಕ್ಟ್ ಆಗಿ ಈ ತರ ಹಿಡಿಬೇಕು. ಇಟ್ಕೊಂಡು ಇದನ್ನ ಇಲ್ಲಿ ಚೆಕ್ ಮಾಡ್ಬೇಕು. ಕರೆಕ್ಟ್ ಆಗಿ ಬಂದಿದೆ. ಈ ತರ ಕರೆಕ್ಟ್ ಆಗಿ ಬಂದಿದೆ. ಇನ್ ಚೆಕ್ ಮಾಡ್ಕೊಂಡು ನಾವು ಕಟಿಂಗ್ ಮಾಡ್ಬೇಕು. ಇಷ್ಟು ಬ್ಯಾಕ್ ಸೈಡ್ ಇರುತ್ತೆ. ನೆಕ್ಸ್ಟ್ ಇದನ್ನ ಕಟ್ ಮಾಡ್ಬಿಡೋದು. ಇದನ್ನ ಕಟ್ ಮಾಡ್ಕೊಂಡು next cutting front side cutting ಮಾಡ್ಬೇಕು. ಈ ಶೇಪ್ ಆರ್ಮೋಲ್ ಶೇಪ್ ನ ನೀಟಾಗಿ ಕಟ್ ಮಾಡ್ಕೋಬೇಕು. ಹೆಚ್ಚು ಕಡಿಮೆ ಮೇಲೆ ಕೆಳಗೆ ಆ ತರ ಎಲ್ಲ ಮಾಡ್ಕೋಬಾರ್ದು. ಕರೆಕ್ಟ್ ಆಗಿ ಕಟ್ ಮಾಡ್ಕೋಬೇಕು ಇದನ್ನ. ಇದಾದ್ಮೇಲೆ ಇವಾಗ ಮುಂದಿನ ಭಾಗದ ಹಾಕ್ಬೇಕು. ಮುಂದಿನ ಭಾಗದ ಹಾಕ್ಬೇಕಂದ್ರೆ ಈ ಕಡೆ ಸೈಡ್ ಬಟ್ಟೆ ಇರುತ್ತಲ್ಲ, ಈ ಬಟ್ಟಿನ ಕಟ್ ಮಾಡಿ ತೆಗ್ದ್ಬಿಡ್ಬೇಕು ಫಸ್ಟೇ. ಇದು ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ ಈ ಕಡೆ ಸೈಡ್ ಇಂದ ಇದನ್ನ ಕಟ್ ಮಾಡಿ ತೆಗ್ದ್ಬಿಡ್ಬೇಕು. ಇವಾಗ ಇದು ಓಪನ್ ಇರೋದು ನಮ್ ಸೈಡ್ ಇರಬೇಕು, ಕ್ಲೋಸ್ ಇರೋದು ನಮ್ಮ ಎದುರುಗಡೆ ಸೈಡ್ ಇರಬೇಕು. ಇಲ್ಲಿ ಎಲ್ಲ ಬ್ಯಾಕ್ ಸೈಡ್ ಇಲ್ಲಿ ಇದಕ್ಕೆಲ್ಲ ನಾವು ಒಂದ್ ಸ್ವಲ್ಪ ಹಿಂಗ್ ನಾಚ್ ಹಾಕೋಬೇಕು. ಇದು ಬ್ಯಾಕ್ ಸೈಡ್ 1.5 ಇಂಚ್ ಏನ್ ಮಾರ್ಕ್ ಮಾಡ್ಕೊಂಡಿದೇವ ಅಲ್ಲಿ, ಇಲ್ಲಿ ಸೈಡ್ ಫಿಟ್ಟಿಂಗ್ ಸೈಡ್, ಮತ್ತೆ ಇಲ್ಲಿ ಶೋಲ್ಡರ್ ಸೈಡ್ ಈ ತರ ನಾಚ್ ಹಾಕೊಂಡು ಇವಾಗ ಇಲ್ಲಿ ಫ್ರಂಟ್ ಸೈಡ್ ಪಾರ್ಟಿಗೆ ಈ ತರ ಹಾಕ್ಬೇಕು. ಇದನ್ನ ಹಾಕೊಂಡು ಇಲ್ಲಿ ಬ್ಯಾಕ್ ಲೆಂತ್ ಇರುತ್ತಲ್ಲ, ಈ ಬ್ಯಾಕ್ ಲೆಂತಿಗೆ ಮಾರ್ಕ್ ಮಾಡ್ಕೋಬೇಕು ಫಸ್ಟ್. 1.5 ಇಂಚ್ ಬಿಟ್ಟು ಮಾರ್ಕ್ ಮಾಡಿರ್ತೇವಲ್ಲ, ಇಲ್ಲಿ ಈ ಲೈನಿಗೆ ಈ ತರ ಮಾರ್ಕ್ ಮಾಡ್ಕೋಬೇಕು. ಮತ್ತೆ ಈ ಸೈಡ್ ಫಿಟ್ಟಿಂಗ್ ಸೈಡ್ ಇದನ್ನ ಮಾರ್ಕ್ ಮಾಡ್ಕೋಬೇಕು. ಮತ್ತೆ ಇಲ್ಲಿ ಶೋಲ್ಡರ್ ಸೈಡ್ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಸ್ಕೇಲ್ ತಗೋಬೇಕು, ಶೋಲ್ಡರ್ದು ಲೈನ್ ಹಾಕೋಬೇಕು. ಮತ್ತೆ ಆರ್ಮೋಲ್ದು ಇಲ್ಲೇ ನಾವು ಮಾರ್ಕ್ ಮಾಡ್ಕೋಬೇಕು ಆರ್ಮೋಲ್ದು. ಮತ್ತೆ ಈ ಕಡೆ ಸೈಡ್ ಫಿಟ್ಟಿಂಗ್ ಸೈಡ್ ಬಟ್ಟೆ ಎಕ್ಸ್ಟ್ರಾ ಬಿಟ್ಟಿರ್ತೇವಲ್ಲ, ಇಲ್ಲಿ ಕೂಡ ಮಾರ್ಕ್ ಮಾಡ್ಕೊಂಡು ಈ ಕಡೆ ಸೈಡ್ ಕೂಡ ಮಾರ್ಕ್ ಮಾಡ್ಕೋಬೇಕು. ಕರೆಕ್ಟ್ ಆಗಿ ಅದು ಎಲ್ಲಿ ಬರುತ್ತೆ ಅಲ್ಲೇನೆ ಅಳತಿ ಮಾಡ್ಕೊಂಡು ಈ ತರ ಮಾರ್ಕ್ ಮಾಡ್ಕೋಬೇಕು. ಈ ಬಟ್ಟಿನ ಇವಾಗ ಬ್ಯಾಕ್ ಸೈಡ್ ಪಾರ್ಟಿನ ತೆಗೆದ್ ಬಿಡ್ಬೇಕು. ಇಲ್ಲಿ ಬ್ಯಾಕ್ ಲೆಂತ್ ನಾವು ಮಾರ್ಕ್ ಮಾಡಿದೇವಲ್ಲ, ಇಲ್ಲಿಂದ ಇಲ್ಲಿಗೆ ಸ್ಟ್ರೇಟ್ ಆಗಿ ಒಂದು ಲೈನ್ ಹಾಕೋಬೇಕು ಫಸ್ಟ್. ಲೈನ್ ಹಾಕೊಂಡಾದ್ಮೇಲೆ ಇಲ್ಲಿ ನೆಕ್ ವಿಡ್ತ್ ಮಾರ್ಕ್ ಮಾಡ್ಕೊಂಡಿದೀವಿ. ಇಲ್ಲಿಂದ ಇವಾಗ ಮುಂದಿನ ಭಾಗದ ನೆಕ್ ನ ಮಾರ್ಕ್ ಮಾಡ್ಕೋಬೇಕು. ಉಕ್ಸ್ ಹಾಕಿರ್ತೈತಲ್ಲ, ಉಕ್ಸಿನ ಸೈಡ್ ಇಂದ ನಾವು ನೆಕ್ ನ ಅಳತಿ ತಗೋಬೇಕು. ಈ ತರ ನೀಟಾಗಿ ಹಾಕ್ಬೇಕು. ನೀಟಾಗಿ ಹಾಕಿ ಇಲ್ಲಿಂದ ಈ ಶೋಲ್ಡರ್ ಇಂದ ಇಲ್ಲಿವರೆಗೂ ಎಷ್ಟಿದೆ ಅನ್ನೋದನ್ನ ಅಳತಿ ತಗೋಬೇಕು ಟೇಪ್ ನಲ್ಲಿ. ಈ ಶೋಲ್ಡರ್ ಇಂದ ಇಲ್ಲಿವರೆಗೂ ಇದು 6 ಇಂಚ್ ಬರ್ತಾ ಇದೆ. ಈ 6 ಇಂಚ್ಗೆ ಇನ್ನ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸಿ 6.5 ಇಂಚಿಗೆ ಮಾರ್ಕ್ ಮಾಡ್ಬೇಕು ಇಲ್ಲಿ. ಯಾಕಂದ್ರೆ ಇಲ್ಲಿ ನಾವು ಶೋಲ್ಡರ್ ಅರ್ಧ ಜಾಯಿಂಟ್ ಮಾಡಕ್ ಇಲ್ಲಿ ಅರ್ಧ ಇಂಚ್ ಹೋಗುತ್ತೆ, ಅವಾಗ ನಮಗೆ 6 ಇಂಚು ಕರೆಕ್ಟ್ ಆಗಿ ಉಳಿಯುತ್ತೆ. ಈ ತರ ಇದಕ್ಕೂ ಮತ್ತೆ ಬಾಕ್ಸ್ ಹಾಕ್ಬೇಕು. ಬಾಕ್ಸ್ ಹಾಕಿ ಇಲ್ಲಿಂದ ಇವಾಗ ಟಕ್ಸ್ ಹಿಡಿದನ್ನ ಸ್ಟಾರ್ಟ್ ಮಾಡ್ಬೇಕು. ಟಕ್ಸ್ ಯಾವ ತರ ಹಿಡಿದೆ ಅಂದ್ರೆ ನಾ ಎಲ್ಲ ಬ್ಲೌಸ್ ನಲ್ಲಿನೇ ತೋರಿಸ್ತೇನೆ ನೋಡ್ರಿ. ಇದು ಅಂದ್ರೆ ನಿಮ್ಗೆ ಈಸಿ ಮೆಥಡ್ ಆಗುತ್ತೆ. ಇಲ್ಲಿ ಟಕ್ಸ್ ಇರುತ್ತಲ್ಲ, ಈ ದೊಡ್ಡ ಟಕ್ಸ್, ಈ ದೊಡ್ಡ ಟಕ್ಸ್ ನ ಈ ತರ ಹಿಂಗ್ ಫೋಲ್ಡ್ ಮಾಡಿ ಎಲ್ಲಿ ಮೂಲಿ ಇರುತ್ತೆ ಅಲ್ಲಿಗೆ ಮಡಿಚಿಡ್ಕೋಬೇಕು. ಮತ್ತೆ ಮೇಲ್ಗಡೆ ಶೋಲ್ಡರ್ ಇಂದ ಇದನ್ನ ಮಡಿಚಿಡ್ಬೇಕು. ಇಲ್ಲಿಂದ ಇಲ್ಲಿವರೆಗೂ ಇದು ಎಷ್ಟು ಉದ್ದ ಇದೆ ಅನ್ನೋದನ್ನ ಈ ಮೇಲ್ಗಡೆ ಇಲ್ಲಿ ಶೋಲ್ಡರ್ ಇರುತ್ತಲ್ಲ, ಇಲ್ಲಿಂದ ಇಲ್ಲಿಗೆ ಅಳತಿ ತಗೋಬೇಕು. ಶೋಲ್ಡರ್ ಮಧ್ಯದಲ್ಲಿ ಬರ್ಬೇಕು ಅದು. ಇಲ್ಲಿಂದ ಇಲ್ಲಿಗೆ ಆಯ್ತು. ಇವಾಗ ಇದು ಕರೆಕ್ಟ್ ಆಗಿ ಬಂತು. ಇದನ್ನ ನಾವು ಹೊಲಿಲಿಕ್ಕೆ ಇಲ್ಲಿ ಮೇಲೆ ಶೋಲ್ಡರ್ ಹಚ್ಚಕ್ಕೋಸ್ಕರ ಅರ್ಧ ಇಂಚ್ ಎಕ್ಸ್ಟ್ರಾ ಬಟ್ಟೆ ಹೋಗುತ್ತಲ್ಲ, ಹಂಗಾಗಿ ಈ ಎಲ್ಲಿ ಲೈನ್ ಬಂದಿದೆ ಅಲ್ಲಿಂದ ಅರ್ಧ ಇಂಚ್ ಕೆಳಗಡೆ ನಾವು ಇದನ್ನ ಮಾರ್ಕ್ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ನಾವು ಶೋಲ್ಡರ್ ಜಾಯಿಂಟ್ ಮಾಡಿದಾದ್ಮೇಲೆ ಇಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಹೋಗ್ಬಿಡುತ್ತೆ. ಹಂಗಾಗಿ ಇದು ಮತ್ತೆ ಮೇಲೆ ಹೋಗ್ಬಿಡುತ್ತೆ ನಮಗೆ ಅವಾಗ. ಹಾಗಾಗಿ ಇಲ್ಲಿ ಒಂದು ಅರ್ಧ ಇಂಚು ಕೆಳಗಡೆ ಮಾರ್ಕ್ ಮಾಡ್ಬೇಕು. ಈಗ ನಾವೇನ್ ಮಾರ್ಕ್ ಮಾಡಿದೀವಿ ಅಲ್ಲಿಂದನ ಇನ್ನ ಅರ್ಧ ಇಂಚು ಕೆಳಗಡೆ ಇದನ್ನ ಮಾರ್ಕ್ ಮಾಡ್ಕೋಬೇಕು. ಈ ತರ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಮತ್ತೆ ಈ ಟಕ್ಸ್ದು ಮಾರ್ಕ್ ತಗೋಬೇಕು. ಇವಾಗ ಶೋಲ್ಡರ್ ಇಂದ ಇಲ್ಲಿವರೆಗೂ ಉದ್ದ ಎಷ್ಟಿದೆ ಅಂತ ತಗೊಂಡ್ವಿ. ಇವಾಗ ಟಕ್ಸಿಂದ ಉದ್ದ ಎಷ್ಟಿದೆ ಅನ್ನೋದನ್ನ ತಗೋಬೇಕು. ಇದನ್ನು ಅಷ್ಟೇ ಇದ್ರಲ್ಲಿನೇ ಈ ಟಕ್ಸ್ ಈ ತರ ಹಿಂಗ್ ಮಡಿಚಿಟ್ಕೊಂಡು ಇಲ್ಲಿಂದ ಇಲ್ಲಿವರೆಗೂ ಎಷ್ಟು ಉದ್ದ ಇದೆ ಟಕ್ಸ್ ಅನ್ನೋದನ್ನ ನಾವ್ ಇಲ್ಲೇ ಅಳತಿ ಮಾಡ್ಬೋದು.
ಅಳತಿ ಮಾಡ್ಕೊಂಡು ಇದ್ರಲ್ಲೂ ಅಷ್ಟೇ, ಈಗ ಇಲ್ಲಿ ಕರೆಕ್ಟ್ ಆಗಿ ಬಂತಲ್ಲ, ಇದಕ್ಕಿಂತ ಅರ್ಧ ಇಂಚು ನಾವು ಕೆಳಗಡೆ ಮಾರ್ಕ್ ಮಾಡ್ಬೇಕು. ಎಲ್ಲಿ ಕರೆಕ್ಟ್ ಆಗಿ ಬಂದಿದೆ, ಯಾಕಂದ್ರೆ ಇದು ಕರೆಕ್ಟ್ ಆಗಿ ಬಂದಿರೋದು. ಇದನ್ನ ಹೊಲಿಲಿಕ್ಕೋಸ್ಕರ ಇಲ್ಲಿ ನಾವು ಈ ಕ್ರಾಸ್ ಬೆಲ್ಟ್ ಇರುತ್ತಲ್ಲ, ಈ ಕ್ರಾಸ್ ಬೆಲ್ಟ್ ಹಚ್ಚಕ್ಕೋಸ್ಕರ ಇದು ಅರ್ಧ ಇಂಚ್ ಬಟ್ಟಿ ಬೇಕಾಗುತ್ತೆ ನಮಗೆ. ಹಂಗಾಗಿ ಇಲ್ಲಿಂದ ಅರ್ಧ ಇಂಚ್ ಕೆಳಗಡೆ ಮಾರ್ಕ್ ಮಾಡ್ಬೇಕು. ಇದು ಟಕ್ಸ್ ನ ಮೆಥಡ್, ಮಾರ್ಕಿಂಗ್ ಮಾಡುವಂತ ಮೆಥಡ್. ಈ ತರ ನಾವು ಮಾರ್ಕ್ ಮಾಡ್ಬೋದು. ಮತ್ತೆ ಇವಾಗ ಇದನ್ನ ಈ ಶೋಲ್ಡರ್ ಮಧ್ಯದಲ್ಲಿ ಹಿಂಗ್ ಸ್ಕೇಲ್ ಇಟ್ಟು ಸ್ಟ್ರೇಟ್ ಆಗಿ ಒಂದು ಲೈನ್ ಹಾಕ್ಬೇಕು. ಲೈನ್ ಹಾಕಿ ಮತ್ತೆ ಇದ್ರಲ್ಲಿ ಈ ಟಕ್ಸ್ ಇರುತ್ತಲ್ಲ, ಟಕ್ಸ್ ಎಷ್ಟಾಗಲ ಇದೆ ಅನ್ನೋದನ್ನ ಅಳತಿ ನೀವು ಇವಾಗ ಟೇಪ್ ನ ಯೂಸ್ ಮಾಡ್ಬೋದು. ಇದು ಈ ತರ 1 ಇಂಚ್ ಇದೆ. ಇವಾಗ ಇದನ್ನ ಇಲ್ಲಿ 1 ಇಂಚು, ಈ ಕಡೆ 1 ಇಂಚು, ಈ ಕಡೆ 1 ಇಂಚು ಮಾರ್ಕ್ ಮಾಡ್ಬೇಕು. ಮಾರ್ಕ್ ಮಾಡಿ ಈ ಮೂಲಿಯಿಂದ ಈ ಮೂಲಿಗೆ, ಈ ಮೂಲಿಯಿಂದ ಈ ಮೂಲಿಗೆ ಈ ತರ ಲೈನ್ ಹಾಕ್ಬೇಕು. ನೆಕ್ಸ್ಟ್ ಇಲ್ಲಿಂದ ಇನ್ನ ಉಳ್ಕಿವ್ ಟಕ್ಸ್ ಎಲ್ಲ ಅಳತಿ ತಗೋಬೇಕು ನೀವು. ಈ ಟಕ್ಸ್ ಇಂದ ಇವು ಎಲ್ಲ ಇನ್ನ ಎಷ್ಟೆಷ್ಟ ಬಟ್ಟಿ ಬಿಟ್ಟು ಹೊಲ್ದಿದಾರ ಅನ್ನೋದನ್ನ ಅಳತಿ ತಗೋಬೇಕು. ಇದಕ್ಕೆ ಟೇಪ್ ಬೇಕಾಗುತ್ತೆ, ಟೇಪ್ ಇಂದನ ಅಳತಿ ತಗೋಬೇಕಾಗುತ್ತೆ. ಈ ಟಕ್ಸ್ ಇಂದ ಈ ಟಕ್ಸ್ ವರೆಗೂ 2 ಇಂಚ್ ಇದೆ. ಈ ಟಕ್ಸ್ ಇಂದ ಈ ಕಡೆ ಉಕ್ಸ್ ಪಟ್ಟಿ ಸೈಡ್ ಟಕ್ಸ್ ಇಂದು 2 ಇಂಚ್ ಇದೆ. ಮತ್ತೆ ಈ ಕಡೆ ಸೈಡ್ 1.5 ಇಂಚ್ ಇದೆ. ಇಲ್ಲಿಂದ ಇಲ್ಲಿಗೆ 2 ಇಂಚು ಆರ್ಮೋಲ್ ಸೈಡ್ದು, ಮತ್ತೆ ಈ ಕಡೆ ಸೈಡ್ ಸೈಡ್ ಫಿಟ್ಟಿಂಗ್ ಸೈಡ್ 2 ಇಂಚು, ಮತ್ತೆ ಇಲ್ಲಿ ಬಂದು 1.5 ಇಂಚು. ಈ ತರ ಇದನ್ನ ಮಾರ್ಕ್ ಮಾಡ್ಕೊಂಡು ಇದಕ್ಕ ಲೈನ್ ಹಾಕೋಬೇಕು ಸ್ಟ್ರೇಟ್ ಆಗಿ. ಎಲ್ಲಿಗೆ ನಾವು ಮಾರ್ಕ್ ಮಾಡಿರ್ತೇವಲ್ಲ ಅಲ್ಲಿಂದ ಅಲ್ಲಿವರೆಗೂ ಸ್ಟ್ರೇಟ್ ಆಗಿ ಲೈನ್ ಹಾಕೋಬೇಕು. ನೆಕ್ಸ್ಟ್ ಈ ಕ್ರಾಸ್ ಬೆಲ್ಟ್ ಇಂದ ನಾವ್ ಇಲ್ಲಿ ಮೆಜರ್ಮೆಂಟ್ ಮಾಡ್ಬೇಕು. ಕ್ರಾಸ್ ಬೆಲ್ಟ್ ಇಂದ ಮೆಜರ್ಮೆಂಟ್ ಮಾಡ್ಬೇಕಂದ್ರೆ ಉಕ್ಸ್ ಹಾಕಿರ್ತೇವಲ್ಲ, ಉಕ್ಸ್ ಪಟ್ಟಿ ಸೈಡ್ ಇದನ್ನ ಈ ಕ್ರಾಸ್ ಬೆಲ್ಟ್ ಇಂದ ಉದ್ದ ಎಷ್ಟಿದೆ ಅನ್ನೋದನ್ನ ತಗೋಬೇಕು. 3 ಇಂಚ್ ಇದೆ ಇದು. ಇಲ್ಲಿ 3 ಇಂಚ್ ಬಂದಿದೆ ಅಲ್ಲ, ಇಲ್ಲಿ ನಾವು 1 ಇಂಚ್ ಕಡಿಮೆ ಮಾಡಿ ಇಲ್ಲಿ ಮಾರ್ಕ್ ಮಾಡ್ಬೇಕು. 3 ಇಂಚ್ ಬಂದ್ರೆ ಇಲ್ಲಿ 2 ಇಂಚಿಗೆ ಮಾರ್ಕ್ ಮಾಡ್ಬೇಕು. ಎಲ್ಲಿ ಅಂದ್ರೆ ಬ್ಯಾಕ್ ಲೆಂತ್ ನಾವು ಮಾರ್ಕ್ ಮಾಡಿರ್ತೇವಲ್ಲ, ಬ್ಯಾಕ್ ಲೆಂತ್ ಇಂದ ಈ ಕಡೆ ಸೈಡ್ 2 ಇಂಚಿಗೆ. ಅದೇ ತರ ಈ ಕಡೆ ಸೈಡ್ ನಾವು ತಗೋಬೇಕು ಅಳತಿನ. ಇಲ್ಲಿ 2 ಇಂಚ್ ಬಂದಿದೆ. ಇಲ್ಲಿ 2 ಇಂಚ್ ಬಂದ್ರೆ ಇದ್ರಲ್ಲೂ ಕೂಡ 1 ಇಂಚ್ ಕಡಿಮೆ ಮಾಡಿ ಈ ಕಡೆ ಸೈಡ್ ಫಿಟ್ಟಿಂಗ್ ಸೈಡ್ ಇದನ್ನ ಮಾರ್ಕ್ ಮಾಡ್ಬೇಕು. ಈ ಕೆಳಗಡೆ ಲೈನ್ ಹಾಕಿದೇವಲ್ಲ ಅಲ್ಲಿಂದ ಅಲ್ಲಿಗೆ. ಇವಾಗ ಇಲ್ಲಿಂದ ಇಲ್ಲಿಗೆ ಉಕ್ಸಿಂದು ಈ ಮೂಲಿ ಬಂದಿದೆಯಲ್ಲ, ಈ ಮೂಲಿವರೆಗೂ ಇದನ್ನ ಸ್ಟ್ರೇಟ್ ಆಗಿ ಲೈನ್ ಹಾಕ್ಬೇಕು. ಮತ್ತೆ ಈ ಕಡೆ ಸೈಡ್ ಇಂದ ಈ ಮೂಲಿಯಿಂದ ಇಲ್ಲಿವರೆಗೂ ಸ್ಟ್ರೇಟ್ ಆಗಿ ಲೈನ್ ಹಾಕ್ಬೇಕು ಈ ತರ.
ನೆಕ್ಸ್ಟ್ ಇದು ಎಲ್ಲ ಟಕ್ಸ್ ಹಿಡಿಯೋದಾದ್ಮೇಲೆ ಇವಾಗ ಇದ್ರಲ್ಲೂ ಅಷ್ಟೇ ನಾವು ಇದನ್ನ ನೆಕ್ ನ ಅಳತಿ ಮಾಡ್ತೇವಲ್ಲ, ಅಂದ್ರೆ ಮಾರ್ಕ್ ಮಾಡ್ತೇವಲ್ಲ, ಇಲ್ಲಿ ಕಾಲ್ ಇಂಚ್ ಒಳಗಡೆನೆ ನಾವು ಇಲ್ಲಿ ಕೂಡ ಅಷ್ಟೇ ಬ್ಯಾಕ್ ಸೈಡ್ ನಾವ್ ಯಾವ ತರ ಮಾರ್ಕ್ ಮಾಡಿದೇವೋ ಅದೇ ತರನೇ ಇಲ್ಲಿ ಒಂದ್ ಕಾಲ್ ಇಂಚ್ ಒಳಗಡೆ ತಗೋಬೇಕು. ಇಲ್ಲಿ ಬಂದಾಗ ನಾವು ಬ್ರಾಡ್ ಬೇಕಂದ್ರೆ ನಾವು ಜಾಸ್ತಿ ಮಾಡ್ಕೋಬಹುದು. ಈ ತರ ಅಳತಿ ಮಾಡ್ಬೇಕು. ಇಷ್ಟಾದ್ರೆ ಇದು ಕಂಪ್ಲೀಟ್ ಆಗುತ್ತೆ. ಇವಾಗ ಇದನ್ನ ಕಟ್ ಮಾಡ್ಬೇಕು. ತುಂಬಾ ಈಸಿ ಮೆಥಡ್ ನಲ್ಲಿ ತುಂಬಾ ಕ್ವಿಕ್ ಆಗಿ ನೀವು ನಾರ್ಮಲ್ ಬ್ಲೌಸ್ ನ ಕಟಿಂಗ್ ಮಾಡ್ಬೇಕಂದ್ರೆ ಈ ಮೆಥಡ್ ನ ನಾವು ಯೂಸ್ ಮಾಡಿದ್ರೆ ಬೇಗನೆ ಆಗುತ್ತೆ ಕಟಿಂಗ್. ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟ್ ಇಲ್ಲಿ ಮುಂದಿನ ಭಾಗದ ಶೇಪ್ ತೆಗಿತಾರಲ್ಲ, ಆ ಶೇಪ್ ತೆಗಿಬೇಕಂದ್ರೆ ಇಲ್ಲಿ ಈ ರೌಂಡ್ ಏನ್ ಬಂದಿರುತ್ತೆ ನೋಡ್ರಿ, ಇಲ್ಲೇನೆ ತೆಗಿಬೇಕು ಶೇಪ್. ಇಲ್ಲಿ ಬಂದು ಒಂದ್ ಅರ್ಧ ಇಂಚ್ ಅಷ್ಟು ಇಲ್ಲಿ ಹೊರಗಡೆ ನಾವ್ ಇದನ್ನ ಶೇಪ್ ನ ಈ ತರ ಮಾರ್ಕ್ ಮಾಡ್ಕೋಬಹುದು. ಈ ಲೈನ್ ಇಂದ ಒಂದು ಅರ್ಧ ಇಂಚು ಹೊರಗಡೆ ಮಾರ್ಕ್ ಮಾಡ್ಕೊಂಡು ಇದನ್ನ ಕಟ್ ಮಾಡ್ಬೇಕು. ಶೇಪ್ ನ ಮಾರ್ಕ್ ಮಾಡ್ಕೊಂಡ ಟೈಮ್ ನಲ್ಲಿ ಒಂದ್ ಸ್ವಲ್ಪ ಒಂದ್ ಎರಡ್ ಮೂರ್ ತರ ಟೈಮ್ ತಿದ್ಕೊಂಡು ಕೂಡ, ಬಟ್ ನಾವು ಕಟಿಂಗ್ ಮಾಡೋ ಟೈಮ್ ನಲ್ಲಿ ಅದು ಪರ್ಫೆಕ್ಟ್ ಆಗಿ ಕಟಿಂಗ್ ಮಾಡ್ಬೇಕು. ನೆಕ್ಸ್ಟ್ ಇವಕ್ಕೆಲ್ಲವಕ್ಕೂ ಈ ತರ ನಾಚ್ ಹಾಕೋಬೇಕು. ಈ ತರ ಒಂದ್ ಸ್ವಲ್ಪ ಕಟ್ ಮಾಡ್ಕೊಂಡು ತೆಗಿಬೇಕು ಇದನ್ನು. Next cross belt cutting. Cross belt ಕಟಿಂಗ್ಗೋಸ್ಕರ ಇಲ್ಲಿ ಬಟ್ಟೆ ಉಳಿದಿದೆಲ್ಲ, ಇದೇ ಬಟ್ಟೆನೆ ತಗೊಂತೀನಿ. ಇವಾಗ ಅದು ಒಂದ್ ಸೈಡ್ 3 ಇಂಚ್ ಬಂದಿದೆ ಕ್ರಾಸ್ ಬೆಲ್ಟ್, ಉಕ್ಸ್ ಪಟ್ಟಿ ಸೈಡ್, ಇನ್ನೊಂದ್ ಸೈಡ್ 2 ಇಂಚ್ ಬಂದಿದೆ. ಇವಾಗ ಒಂದ್ ಸೈಡ್ ನಾವು 3 ಇಂಚ್ ಬರ್ಬೇಕಂದ್ರೆ ಕ್ರಾಸ್ ಬೆಲ್ಟ್ ಇಲ್ಲಿ ನಾವು 4 ಇಂಚಿಗೆ ಅಳತಿ ಮಾಡ್ಬೇಕು. 4 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಯಾಕಂದ್ರೆ ಅರ್ಧ ಇಂಚ್ ಕೆಳಗಡೆ ಅರ್ಧ ಇಂಚ್ ಮೇಲ್ಗಡೆ ಸ್ಟಿಚಿಂಗ್ ಮಾಡೋ ಟೈಮ್ ನಲ್ಲಿ ನಮಗೆ ಹೋದ್ರೆ ಕೂಡ ಇಲ್ಲಿ ನಮಗೆ 3 ಇಂಚ್ ಕ್ರಾಸ್ ಬೆಲ್ಟ್ ಉಳಿಯುತ್ತೆ. ನೆಕ್ಸ್ಟ್ ಈ ಕ್ರಾಸ್ ಬೆಲ್ಟ್ ಇರುತ್ತಲ್ಲ, ಕ್ರಾಸ್ ಬೆಲ್ಟ್ ಎಷ್ಟು ಉದ್ದ ಇದೆ ಅನ್ನೋದನ್ನ ಇದನ್ನ ಈ ತರ ಅಳತಿ ತಗೋಬೇಕು. ತಗೊಂಡು ಇಲ್ಲಿ 7 ಇಂಚ್ ಬರ್ತಾ ಇದೆ, 7 ಇಂಚಿಗೆ ಇಲ್ಲಿ ಈ ತರ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ 7 ಇಂಚ್ ಎಲ್ಲಿಗೆ ಬಂದಿದೆ ಅಲ್ಲ, ಇಲ್ಲಿ 3 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಯಾಕಂದ್ರೆ side fitting side cross belt ನಮಗೆ 2 ಇಂಚ್ ಅಷ್ಟೇ ಬಂದಿದೆ, ಉಕ್ಸ್ ಪಟ್ಟಿ ಸೈಡ್ 3 ಇಂಚ್ ಬಂದಿದೆ. ಹಂಗಾಗಿ ಈ ಕಡೆ ಸೈಡ್ 4 ಇಂಚಿಗೆ, ಈ ಕಡೆ ಸೈಡ್ 3 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಇದನ್ನ ಶೇಪ್ ತೆಗಿಬೇಕು. ಈ ತರ ಶೇಪ್ ಮಾರ್ಕ್ ಮಾಡ್ಕೋಬೇಕು.
ಇಷ್ಟಿವಾಗ ನಮಗೆ ಕರೆಕ್ಟ್ ಆಗಿ ಮೆಜರ್ಮೆಂಟ್ ಬಂತಲ್ಲ, ಇಲ್ಲಿಂದ ಮುಂದ್ಗಡೆ ಎಕ್ಸ್ಟ್ರಾ ಬಟ್ಟೆಗೆ ನಾವು ಮಾರ್ಕ್ ಮಾಡ್ಕೊಂಡು ಕ್ರಾಸ್ ಬೆಲ್ಟಿಗೆ ನೀವು ಎಷ್ಟಾದ್ರೂ ಮಾರ್ಕ್ ಮಾಡ್ಕೋಬಹುದು. ಆಮೇಲೆ ಸ್ಟಿಚಿಂಗ್ ಆದ್ಮೇಲೆ ಅದನ್ನು ನಾವು ಕಟ್ ಮಾಡಿ ತೆಗೆದ್ಬಿಡ್ಬೋದು. ಇದು ಈ ಕಡೆ ಏನಾದ್ರೂ ಎಕ್ಸ್ಟ್ರಾ ಉಳಿದ್ರೆ ಕಟ್ ಮಾಡಿ ತೆಗೆದ್ಬಿಡ್ಬೋದು. ಇಷ್ಟು ಈ ತರ ನಾವು ಕ್ರಾಸ್ ಬೆಲ್ಟ್ ನ ಕಟಿಂಗ್ ನ ಮಾಡ್ಕೋಬಹುದು. ಇದು ಎರಡೇ ಇದೆ. ಇವಾಗ ನಮಗೆ ಲೈನಿಂಗ್ ನಾರ್ಮಲ್ ಬ್ಲೌಸ್ ನಲ್ಲಿ ಬಟ್ಟೆ ತೆಳ್ಳಗಿದ್ರೆ 6 ಕ್ರಾಸ್ ಬೆಲ್ಟ್ ಬೇಕಾಗುತ್ತೆ. ಬಟ್ಟೆ ದಪ್ಪ ಇದ್ರೆ 2 ಕ್ರಾಸ್ ಬೆಲ್ಟ್ ಇದ್ರೆ, ಸಾರಿ 4 ಕ್ರಾಸ್ ಬೆಲ್ಟ್ ಇದ್ರೆ ಸಾಕಾಗುತ್ತೆ. ಇಂಥವು ಇನ್ನ ನಾನು ಇದೇ ತರ ಸೇಮು ಬೇರೆ ಬಟ್ಟೆ ಮೇಲೆ ಹಾಕೊಂಡು ಇನ್ನ 4 ಕ್ರಾಸ್ ಬೆಲ್ಟ್ ನ ಕಟ್ ಮಾಡ್ಕೊಂತೀನಿ. ಬಟ್ ಕಟಿಂಗ್ ಮಾತ್ರ ಇದೇ ಸೇಮ್ ಇರುತ್ತೆ ಈ ತರ. ನೆಕ್ಸ್ಟ್ ಬಂದು ಸ್ಲೀವ್ಸ್ ಕಟಿಂಗ್. ತೋಳ್ ಕಟಿಂಗ್ ಮಾಡಕ್ಕೋಸ್ಕರ ಈ ತರ ಬಟ್ಟೆ ಇರುತ್ತಲ್ಲ, ಉಳಿದಿರುತ್ತೆ, ಈ ಬಟ್ಟಿನ ಹಿಂಗ್ ಡಬಲ್ ಫೋಲ್ಡ್ ಮಾಡ್ಕೋಬೇಕು. ಮತ್ತೆ ಇನ್ನೊಂದು ಫೋಲ್ಡ್ ಮಾಡ್ಬೇಕು. ಫೋಲ್ಡ್ ಮಾಡಿ ಕೆಳಗಡೆ ಅಂಚಿ ಏನಿರುತ್ತೆ ಅಂಚಿನ ಕಟ್ ಮಾಡಿ ತೆಗಿಬೇಕು ಒಂದ್ ಸ್ವಲ್ಪ. ಅಂಚಿ ಯಾವಾಗ್ಲೂ ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ ಅಂಚಿ ಇರಬಾರ್ದು, ಅದು ಹೊಲಿಗೆ ಹಾಕ್ತೇವಲ್ಲ ಅದು ಮುದುಡ್ಕೊಂಡ್ಬಿಡುತ್ತೆ. ಇಲ್ಲಿ ಕೂಡ ಅಷ್ಟೇ 1.5 ಇಂಚಿಗೆ ಮೊದ್ಲೇ ಮಾರ್ಕ್ ಮಾಡ್ಕೋಬೇಕು ನಾವು, ಅಳತಿ ತಗೊಂಡು ಮಾರ್ಕ್ ಮಾಡ್ಕೋಬೇಕು. ಯಾಕಂದ್ರೆ ಇದು ವಿತೌಟ್ ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಇದಕ್ಕೆ ಲೈನಿಂಗ್ ಹಾಕಂಗಿಲ್ಲ, ಇದ್ರಲ್ಲೇನೆ ನಾವು ಬಟ್ಟಿ ಮಾಡಿಸ್ಬೇಕಾಗಿರುತ್ತೆ. ಹಾಗಾಗಿ ಅರ್ಧ ಇಂಚ್ ಈ ತರ ಫೋಲ್ಡ್ ಮಾಡಿ ಇನ್ನ 1 ಇಂಚ್ ಹಿಂಗ್ ಫುಲ್ ಫೋಲ್ಡ್ ಮಾಡಿ ಹೊಲಿಬೇಕಾಗಿರುತ್ತೆ. ಅದಕ್ಕೆ ಇದು 1.5 ಇಂಚ್ ಮೊದ್ಲೇ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಂದ ಇದಕ್ಕೂ ಕೂಡ ಸ್ಟ್ರೇಟ್ ಲೈನ್ ಹಾಕ್ಬೇಕು. ನೆಕ್ಸ್ಟ್ ಇದೇ ಬ್ಲೌಸ್ ನಲ್ಲಿನೇ ಇವಾಗ ಅಳತಿ ತಗೋಬೇಕು ತೋಳಿಂದು. ಇದಕ್ ಮತ್ತೆ ನಾವೇನ್ ಟೇಪ್ ಯೂಸ್ ಮಾಡ್ಬೇಕನ್ನೋ ಅವಶ್ಯಕತೆ ಇರಂಗಿಲ್ಲ, ಇದ್ರಲ್ಲೇನೆ ಇಷ್ಟ ಅಳತಿ ತಗೊಂಡು ಇವಾಗ ಇದು ಕರೆಕ್ಟ್ ಆಗಿ ಬಂತು. ಇಲ್ಲಿಂದ ಅರ್ಧ ಇಂಚು ಮೇಲ್ಗಡೆ ನಾವು ಮಾರ್ಕ್ ಮಾಡ್ಕೋಬೇಕು. ಯಾಕಂದ್ರೆ ಇಲ್ಲಿಗೆ ಇವಾಗ ಈ ಮಾರ್ಕ್ ಹಾಕಿದೆಲ್ಲ ಇಲ್ಲಿಗೆ ನಮಗೆ ತೋಳ್ ಕರೆಕ್ಟ್ ಆಗಿ ಬಂತು. ಇದನ್ನ ಹೊಲಿಲಿಕ್ಕೋಸ್ಕರ ಇದು ಅರ್ಧ ಇಂಚ್ ಎಕ್ಸ್ಟ್ರಾ ಬಟ್ಟೆ ಬೇಕಲ್ಲ, ಹಂಗಾಗಿ ಇದನ್ನ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇದು ಡೌನಿಂಗು ಮತ್ತೆ ಸುತ್ತಳತಿ ತಗೋಬೇಕಂದ್ರೆ ಈ ತೋಳ್ನ ಈ ತರ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ಶೋಲ್ಡರ್ ಸೈಡ್ ಇರುತ್ತಲ್ಲ, ಶೋಲ್ಡರ್ ಸೈಡ್ ಇಂದ ಇದ್ರ ಮೇಲೆ ಹಿಂಗ ಹಾಕೋಬೇಕು. ಹಾಕೊಂಡು ಇಲ್ಲಿ ಸುತ್ತಳತಿದ್ ಮಾರ್ಕ್ ಮಾಡ್ಕೋಬೇಕು, ಇಲ್ಲಿ ಡೌನಿಂಗ್ದು ಮಾರ್ಕ್ ಮಾಡ್ಕೋಬೇಕು. ಅಂದ್ರೆ ಎಲ್ಲಿ ನಾವು ಜಾಯಿಂಟ್ ಮಾಡಿರ್ತೇವಲ್ಲ ಅಲ್ಲಿ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಇದಕ್ ಇವಾಗ ಲೈನ್ ಹಾಕ್ಬೇಕು. ಇಲ್ಲಿಂದ ಇಲ್ಲಿಗೆ ಇದು ಇವಾಗ ಡೌನಿಂಗು ಮತ್ತೆ ಸುತ್ತಳತಿದು ಮಾರ್ಕ್ ಆಯ್ತು. ಅಂದ್ರೆ ತೋಳಿಂದು ಸುತ್ತಳತಿ, ಇದು ತೋಳಿಂದು ಸುತ್ತಳತಿ ಮಾರ್ಕು. ಇದು ನಾವು ತೋಳ ಕಟಿಂಗ್ ಮಾಡೋ ಟೈಮ್ ನಲ್ಲಿ ಇಲ್ಲಿ ಡೌನ್ ತಗೊಂತೀವಿ, ಅದ್ರದ್ದು ಮಾರ್ಕು. ಇಲ್ಲಿಂದ ಇವಾಗ ನಾವು ಈಗ ಶೇಪ್ ತೆಗಿಬೇಕು.
ಇಲ್ಲಿ ಮುಂದ್ಗಡೆ ಎಕ್ಸ್ಟ್ರಾ ಬಟ್ಟೆ ಬಿಡ್ಬೇಕಾಗತ್ತೆ, ಬಟ್ ಇದರಲ್ಲಿ ಬಟ್ಟೆ ಇಲ್ಲಲ್ಲ. ಈ ತರ ಟೈಮ್ ನಲ್ಲಿ ಏನ್ ಮಾಡ್ಬೇಕು, ಫಸ್ಟ್ ನಾವು ಕಟ್ ಮಾಡಿ ತಕೊಂಡ್ಬಿಡ್ಬೇಕು. ಕಟ್ ಮಾಡಿ ತಕೊಂಡು ಬಟ್ಟೆ ಈ ಕಡೆ ಉಳಿದಿರುತ್ತಲ್ಲ ಬಟ್ಟೆ, ಈ ಬಟ್ಟೆನ ಈ ಕಡೆ ಜಾಯಿಂಟ್ ಮಾಡ್ಕೊಂಡು ನಮಗೆ ಇನ್ನು ಎಕ್ಸ್ಟ್ರಾ ಬಟ್ಟೆ ಎಷ್ಟು ಬೇಕೋ ಅಷ್ಟನ್ನ ನಾವು ಕಟ್ ಮಾಡಿ ತೆಗೆದು ಸ್ಟಿಚ್ ಮಾಡ್ಬೇಕು. ಇವಾಗ ಈ ಕಡೆ ಶಾರ್ಟೇಜ್ ಇದೆಲ್ಲ ಬಟ್ಟಿ, ಈ ಬಟ್ಟಿನ ಈ ಕಡೆ ಹಿಂಗ ಈ ಕಡೆ ಇಲ್ಲಿ ಬಟ್ಟಿ ಕಟ್ ಮಾಡ್ಕೊಂಡು ಇದಕ್ಕೆ ಎಷ್ಟು ಬೇಕೋ ಜಾಯಿಂಟ್ ಮಾಡ್ಕೊಂಡು ಈ ತರ ಇದು ಎಕ್ಸ್ಟ್ರಾ ಬಟ್ಟೆ ಇಷ್ಟು ಕಟ್ ಮಾಡಿ ತೆಗೆದು ಇದನ್ನ ನಾವು ಇಲ್ಲಿ ಶೇಪ್ ತೆಗಿಬಹುದು. ನೆಕ್ಸ್ಟ್ ಫ್ರಂಟ್ ಶೇಪ್. ಇವಾಗ ಯಾಕಂದ್ರೆ ಇದರಲ್ಲಿ ನಾವು ಫ್ರಂಟ್ ಶೇಪ್ ತೆಗೆದೇವಲ್ಲ, ಅದೇ ತರ ಇದರಲ್ಲಿ ತೆಗಿಬೇಕಂದ್ರೆ ಈ ತರ ಓಪನ್ ಮಾಡ್ಕೋಬೇಕು. ತೋಳು ಓಪನ್ ಮಾಡ್ಕೊಂಡು ಫಸ್ಟ್ ಈ ಮಿಡಿಲ್ ಪಾಯಿಂಟ್ ನಲ್ಲಿ ಒಂದ್ ಸ್ವಲ್ಪ ಕಟ್ ಮಾಡ್ಕೊಂಡು ಈ ತರ ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡು ಇಲ್ಲಿ ಮುಂದಿನ ಭಾಗದ ಶೇಪ್ ನ ನಾವು ಮಾರ್ಕ್ ಮಾಡ್ಕೋಬಹುದು. ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಬೇಕು. ಇದು ಸ್ವಲ್ಪ ಬಟ್ಟೆ ಜರಿತಾ ಇದೆ, ಹಾಗಾಗಿ ನಾನು ಲೈಟ್ ಆಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಬಟ್ ಕರೆಕ್ಟ್ ಆಗಿ ಶೇಪ್ ಕಟ್ ಮಾಡುವಾಗ ಕರೆಕ್ಟ್ ಆಗಿ ಕಟ್ ಮಾಡ್ತಾ ಇದ್ದೀನಿ. ಮತ್ತೆ ಹಿಂಗ್ ಒಂದ್ ಟೈಮ್ ಇನ್ನೊಂದ್ ಟೈಮ್ ಈ ತರ ಹಾಕೋಬೇಕು. ಹಾಕೊಂಡು ಇಲ್ಲಿ ಏನಾದ್ರು ಸ್ವಲ್ಪ ಹೆಚ್ಚು ಕಡಿಮೆ ಅನ್ಸಿದ್ರೆ ನಿಮಗೆ ಇದನ್ನ ಒಂದ್ ಸ್ವಲ್ಪ ಇಲ್ಲಿ ಕಟ್ ಮಾಡಿ ತೆಗಿಬೋದು. ಈ ತರ ತುಂಬಾ ಕ್ವಿಕ್ ಆಗಿ ಈಸಿಯಾಗಿ ಬ್ಲೌಸ್ ನಲ್ಲಿನೇ ಎಲ್ಲ ಮೆಜರ್ಮೆಂಟ್, ಆಲ್ಮೋಸ್ಟ್ ಬ್ಲೌಸ್ ನಲ್ಲಿನೇ ಮೆಜರ್ಮೆಂಟ್ ತಗೊಂಡಿದ್ದೀವಿ ನಾವು. ಬಟ್ ಎಲ್ಲಿ ನಾವು ಮೆಜರ್ಮೆಂಟ್ ಬ್ಲೌಸ್ ನಲ್ಲಿ ತಗೊಳಕ್ಕಾಗಲ್ಲ ಅಲ್ಲಿ ಮಾತ್ರ ಟೇಪ್ ಯೂಸ್ ಮಾಡಿದೀವಿ. ಈ ತರ ಯೂಸ್ ಮಾಡ್ಕೊಂಡು ಕ್ವಿಕ್ ಆಗಿ ಬ್ಲೌಸ್ ನ ನಾವು ಕಟ್ ಮಾಡ್ಕೋಬಹುದು. ಇದು ಬಂದು ಸ್ಲೀವ್ಸ್, ಇದು ಫ್ರಂಟ್ ಸೈಡ್ ಪಾರ್ಟ್. ಇದಕ್ಕೆಲ್ಲ ನಾವು ನಾಚ್ ಹಾಕೊಂಡಿದೀವಲ್ಲ, ಇದಕ್ಕೆಲ್ಲ ನಾವು ಟಕ್ಸ್ ಹಿಡಿಯೋ ಟೈಮ್ ನಲ್ಲಿ ಈ ತರ ಟಕ್ಸ್ ಹಿಡಿಲಿಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್ ಬಂದು ಇದು ಬ್ಯಾಕ್ ಸೈಡ್ ಪಾರ್ಟ್, ಮತ್ತೆ ಇದು ಕ್ರಾಸ್ ಬೆಲ್ಟ್. ಈ ಕ್ರಾಸ್ ಬೆಲ್ಟ್ ಬಂದು ಇನ್ನ ಇಂಥವು ನಾನು 2 ಪೀಸ್ ನ ಕಟ್ ಮಾಡ್ಕೊಂತೀನಿ. ಇದ್ರಲ್ಲಿ ಡಬಲ್ ಇದೆಲ್ಲ, ಇಂಥದ್ ಇನ್ನ 2 ಪೀಸ್ ನ ಕಟ್ ಮಾಡ್ಕೋಬೇಕು. ಬಟ್ಟೆ ತೆಳ್ಳಗಿದ್ರೆ 6 ಕ್ರಾಸ್ ಬೆಲ್ಟ್ ಬೇಕು, ಬಟ್ಟೆ ದಪ್ಪ ಇದ್ರೆ 2 ಕ್ರಾಸ್ ಬೆಲ್ಟ್ ಇದ್ರೆ ಸಾಕಾಗ್ತೈತಿ. ಇದು ನಾರ್ಮಲ್ ಬ್ಲೌಸ್ ನ ಕಟಿಂಗ್ ಮಾಡುವಂತ ಮೆಥಡ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ. ಇದೇ ತರ ಟೈಲರಿಂಗ್ಸ್ ವಿಡಿಯೋಸ್ ನೋಡ್ಲಿಕ್ಕೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಮೀಟ್ ಆಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋ ಇಲ್ಲಿ ಕಂಪ್ಲೀಟ್ ಮಾಡೋಣ. Thank you so much.